Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬಹಳ ಅಂದ್ರೆ ಬಹಳ ಖುಷಿ ಆಗೋಯ್ತು ನೋಡಿ, ಎಷ್ಟು ಜನ, ಏನಿದೆ ಜನಸಾಗರ. ಅಭಿ ಹೇಳ್ತಿದ್ದಾಗ ಏ ಇಲ್ಲ ಸಖತ್ ಜನ ಸೇರ್ತಾರೆ ಅಂದಾಗ ನಾನು ಪ್ರತಿ ಸರಿನೂ ಬಂದಿದ್ದೀನಿ, ಆದ್ರೆ ಈ ಸರಿ ಇಷ್ಟು ಜನ ನೋಡಿದಷ್ಟು ನಾನು ಇಷ್ಟು ಇಷ್ಟು ಈವೆಂಟ್ ಅಲ್ಲಿ ಇದೆ ಬೆಸ್ಟ್ ಎಲ್ಲ ಸೇರಿರೋದು. ಬಹಳ ಖುಷಿ ಆಯ್ತು. ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ನಮ್ಮ ಪ್ರವೀಣ್ ಶೆಟ್ಟಿ ಸರ್, ಅಭಿ ಎಲ್ಲ ಸೇರ್ಕೊಂಡು ಅಂಡ್ ಶಿವಾನಂದ ನೀಲಣ್ಣನವರು ಬಹಳ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ಬಹಳ ಬಹಳ ಖುಷಿ ಆಯ್ತು ನೀವೆಲ್ಲ ಇಷ್ಟು ದೊಡ್ಡದಾಗಿ ಸೇರಿರೋದು. ಒಂದು ಅದ್ಭುತವಾದ ವಚನ ಇದೆ, ಮಾಡುವ ನೀಡುವ ನಿಜ ಗುಣವಿದ್ದಡೆ ಕೂಡಿಕೊಂಬ ನಮ್ಮ ಕೂಡಲ ಸಂಗಮ ದೇವ ಅಂತ. ಹಂಗೆ ಅಷ್ಟು ಪ್ರೀತಿಯಿಂದ ಎಲ್ಲ ಸೇರಿ ಮಾಡಿದಾಗ ಎಷ್ಟು ಚೆನ್ನಾಗಿ ಎಲ್ಲ ಸೇರ್ತೀರ ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅದು. ಅಮೇಸಿಂಗ್. ಎಸ್ಪೆಷಲಿ ಬೆಳಗಾವಿಯಲ್ಲಿ ಈ ತರ ಒಂದು ಕನ್ನಡದ ಉತ್ಸವ ಅಂದಾಗ ಇಷ್ಟು ಅದ್ಭುತವಾಗಿ ಎಲ್ಲ ಸೇರಿರೋದು ಬಹಳ ಖುಷಿ. ಅಂಡ್ ಅಲ್ಲೊಂದು ಒಳ್ಳೆ ಸಾಲ್ ನೋಡಿದೆ ಬೆಳಗ್ಗೆ ಪೋಸ್ಟರ್ಗಳಲ್ಲಿ, ಸಾಲ್ ಏನದು ಪ್ರೀತಿ ಲೈನು ಲೈನ್ ಹಾಕಿರೋದು ನೀಲಣ್ಣನವರು ಪೋಸ್ಟರ್ ಲೈನು, ಪ್ರೀತಿ ಪ್ರೀತಿನ ಹುಟ್ಟಾಕುತ್ತೆ ಅಂತ ಎಷ್ಟು ಒಳ್ಳೆ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದಾರೆ ಅಂತ. ಯಾವಾಗ್ಲೂ ನಾವೇನ್ ಕೊಡ್ತೀವೋ ಅದ್ ನಮ್ಗೆ ವಾಪಸ್ ಬರುತ್ತೆ ಅನ್ನೋದು ಬಹಳ, ಅಂದ್ರೆ ಪ್ರೀತಿಯಿಂದ ಎಲ್ಲವನ್ನು ಗೆಲ್ಬೋದು ಅನ್ನೋದನ್ನ ಇಟ್ಕೊಂಡು ಮಾಡಿದ್ದಾರೆ. ಸೊ ಇವತ್ತು ಎಲ್ಲಾ ಕಡೆ ಎಲ್ಲಾ ಜನ ಇರ್ತೀವಿ, ಎಲ್ಲಾ ಭಾಷೆಯವ್ರು ಇರ್ತೀವಿ, ಎಲ್ಲಾ ರೀಜನ್ ಅವ್ರು ಇರ್ತೀವಿ. ಸೊ ಎಲ್ರು ಒಟ್ಟಾಗಿ ಸೇರ್ಕೊಂಡು ಸಹಬಾಳ್ವೆಯಿಂದ ಇದ್ದಾಗ ಬಹಳ ಚೆನ್ನಾಗಿರುತ್ತೆ ಜೀವನ ಅನ್ನೋದನ್ನ ಬಹಳ ಅದ್ಭುತವಾಗಿ ಒಂದೇ ಲೈನಲ್ಲಿ ಹೇಳಿ ಆ ಕಾನ್ಸೆಪ್ಟ್ ಅಲ್ಲಿ Belagavi Ustav ಮಾಡಿದ್ದಾರೆ. ನಿರಂತರವಾಗಿ ಈ ಸೆಲೆಬ್ರೇಷನ್ಗಳು ಹಿಂಗೆ ಇರ್ಲಿ, ಹಿಂಗೆ ಚೆನ್ನಾಗಿ ಹೋಗ್ತಾ ಇರ್ಲಿ. ಅಂಡ್ ಪ್ರತಿ ಸರಿನೂ ಖಂಡಿತ ಬರ್ತಾನೆ ಇದೀವಿ, ನಾವೆಲ್ಲರೂ ಬರ್ತಾನೆ ಇರ್ತೀವಿ. ನಿಮ್ ಪ್ರೀತಿ ಆಶೀರ್ವಾದ ಎಲ್ಲ ಕನ್ನಡ ಕಲಾವಿದರ ಮೇಲೂ ಹೀಗೆ ಇರ್ಲಿ. ನುಗ್ಗಿದ್ ನಾವು, ಹೊಡೆದಿದ್ ನಾವು, ಬೆಂಕಿ ಹಚ್ಚಿದ್ ನಾವು, ಅದ್ರಲ್ಲಿ ಜೋಳ ಬೇಯಿಸ್ಕೊಂಡ್ ತಿಂದವ್ರು ನೀವು. ಅಂಕಲ್ನ ಹೊಡಿತೀನಿ ಸುಮ್ಮನೆ. ಬಡವ್ರ ಮನೆ ಮಕ್ಳು ಬೆಳಿಬೇಕಂಡ್ರಯ್ಯ, ಹೆಂಗ್ ಬೆಳಿಬೇಕು? ಯಾವಾಗ್ಲೂ ತುಂಬಾ ಕಷ್ಟಪಟ್ಟು, ಯಾವಾಗ್ಲೂ ಒಳ್ಳೆ ಕನ್ಸ್ ಕಟ್ಕೊಂಡು ಅದ್ರ ಕಡೆ ಕೆಲಸ ಮಾಡಿ, ಪ್ರಾಮಾಣಿಕವಾಗಿ ಕೆಲಸ ಮಾಡಿದಾಗ ಖಂಡಿತ ಎಲ್ಲರೂ ಚೆನ್ನಾಗಾಗಕ್ ಸಾಧ್ಯ. ಅದನ್ನ ನಿರಂತರವಾಗಿ ಮಾಡಿ, ಒಳ್ಳೆ ಎಜುಕೇಶನ್ ತಗೊಳ್ಳಿ, ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ, ಚೆನ್ನಾಗ್ ಬೆಳೀರಿ, ಚೆನ್ನಾಗ್ ಬದುಕು ಕಟ್ಕೊಳ್ಳಿ. ಯಾವಾಗ್ಲೂ ಬದುಕು ಚೆನ್ನಾಗ್ ಕಟ್ಕೊಳ್ಳಿ. ನೀವೆಲ್ಲರೂ ಚೆನ್ನಾಗಿದ್ದಾಗ ನಮಗೂ ಖುಷಿನೇ.